ನಮಸ್ಕಾರ ಪ್ರಿಯ ವೀಕ್ಷಕರೇ, ಏನಪ್ಪ ವಿಚಾರ ಅಂದರೆ, ನಮ್ಮ ಈ ಸಾರಿಗೆ ನೌಕರರು, ನಿರ್ವಾಹಕರು ಮತ್ತು ಚಾಲಕರು ಮತ್ತು ಡಿಪೋಗಳಲ್ಲಿ ಕೆಲಸ ಮಾಡ್ತಕ್ಕಂಥ ಸಾರಿಗೆ ನೌಕರರ ಬಗ್ಗೆ ನಾನು ಮುಖ್ಯಮಂತ್ರಿಗಳೇ ಮತ್ತು ಉಪಮುಖ್ಯಮಂತ್ರಿಗಳೇ ಮತ್ತು ಸಾರಿಗೆ ಮಂತ್ರಿಗಳೇ, ನಿಮ್ಮ ಮೂರು ಜನಕ್ಕೂ ಕೇಳೋದೇನೆಂದರೆ, ನೋಡಿ, ಪ್ರತಿ ತಿಂಗಳು ನಾನು ಪಾಸ್ ತಗೊಂಡು ಬಸ್ಸಲ್ಲಿ ಓಡಾಡ್ತೀನಿ, B M T C bus pass ತಗೊಂಡು ಓಡಾಡ್ತೀನಿ. ಈ ತಿಂಗಳು ಪಾಸ್ ತಗೊಂಡೆ, ಜನವರಿ ತಿಂಗಳು. ಅದು ನನ್ನ ಪ್ರಾಬ್ಲಮ್ಮು. ನಾನು ಇದಕ್ಕೇನು ನಾನು ಬೇಜಾರು ಮಾಡ್ಕೊಳ್ಳಲ್ಲ. ನಾನು ಕೂಲಿ ಮಾಡಿ ಸಂಪಾದನೆ ಮಾಡ್ಕೊಂಡು ಜೀವನ ಮಾಡ್ತಾ ಇದ್ದೀನಿ. ನಿಮ್ಮ ಸರ್ಕಾರ ಸವಲತ್ತಿಂದ ನಾನು ಈಗ ಜೀವನ ಮಾಡ್ತಾ ಇಲ್ಲ, ಬದುಕ್ತಾ ಇಲ್ಲ. ನಿಮಗೆ ಏನಪ್ಪ ನಾನು ಕೇಳೋದಂದರೆ, ನೋಡಿ, ಈ ತಿಂಗಳು ಪಾಸ್ ತಗೊಂಡೆ, ಕೇವಲ ಐದು ದಿನ ಮಾತ್ರ ನಾನು ಈ ಬಸ್ಸಲ್ಲಿ ಓಡಾಡಿದೆ, ಓಡಾಡ್ತಾ ಇದ್ದೀನಿ. ಯಾಕಂದರೆ ಈ ಪೂರ್ತಿ ತಿಂಗಳು ನಾನು ಈ ಬಸ್ಸಲ್ಲಿ ಓಡಾಡಲ್ಲ. ಯಾಕೆ ಓಡಾಡಲ್ಲ ಅಂದರೆ, ಏನೋ ಮನೇಲಿ ಒಂದು ಸಮಸ್ಯೆ, ನಮ್ಮ ಅಡ್ಮಿಟ್ ಮಾಡಿದ್ದೀನಿ ನಮ್ಮ ಮನೆಯವ್ರನ್ನ ಆಸ್ಪತ್ರೆಗೆ. ಡಾಕ್ಟ್ರು ಈ ತಿಂಗಳು ಪೂರ್ತಿ ಇರಬೇಕು, ನೀವು ಹೋಗಂಗಿಲ್ಲ, ಯಾಕಂದ್ರೆ ಇನ್ನೊಂದ್ಸತಿ ಆಸ್ಪತ್ರೆಗೆ ಬರ್ಕೂಡ್ದು ನೀವು, ಆ ರೀತಿ ನಾನು ಮಾಡಿ ಕಳಿಸ್ತೀನಿ ಅಂತ ಡಾಕ್ಟ್ರು ಹೇಳಿದ್ದಾರೆ. ಅದರಿಂದ ನಾನು ಈ ತಿಂಗಳು ಪೂರ್ತಿ ಬಸ್ಸಲ್ಲಿ ಓಡಾಡಲ್ಲ. ಈ ಈ ತಿಂಗಳು ಲಾಸು ನನಗಾಗಿದ್ದು ನಮಗಲ್ಲ, ಸಾರಿಗೆ ಇಲಾಖೆಗೆ ಯಾವುದೇ ಕಾರಣಕ್ಕೂ ಒಂದು ರೂಪಾಯಿ ಕೂಡ ಲಾಸ್ ಆಗಿಲ್ಲ, ಆಗ್ತಾನೆ ಇಲ್ಲ. ಆಗೋ ಥರ ಲಾಸ್ ಆಗೋ ಥರ ತೋರಿಸ್ತಾ ಇದ್ದಾರೆ ಡಿಪೋ ಮ್ಯಾನೇಜರ್ಗಳು, ಅಧಿಕಾರಿಗಳು ಎಲ್ಲ ಈ ರೀತಿ ಮೇಲೆ ಡ್ರೈವರ್ ಕಂಡಕ್ಟರ್ ಮೇಲೆ ಹಾಕ್ಬಿಟ್ಟು ತೋರಿಸ್ತಾ ಇದ್ದಾರೆ. ನನಗೇನು ಬೇಜಾರಿಲ್ಲ ಇದು, ನನಗೇನು ಲಾಸ್ ಆಗಿದೆ ಅಂದ್ಬಿಟ್ಟು ನಾನೇನು ಬೇಜಾರು ಮಾಡ್ಕೊಂಡಿಲ್ಲ. ದೇವರು ನಮಗೆ ಭಗವಂತ ಕೊಟ್ಟೆ ಕೊಡ್ತಾನೆ. ನಾವು ಚೆನ್ನಾಗಿದ್ರೆ, ನಾವು ಒಳ್ಳೇದು ಬಯಸಿದ್ರೆ, ಒಳ್ಳೆ ರೀತಿ ಇದ್ರೆ, ಧರ್ಮದ ಪರ ಇದ್ರೆ ಧರ್ಮ ನಮ್ಮನ್ನು ಕಾಪಾಡುತ್ತೆ, ದೇವರು ನಮ್ಮನ್ನು ಕಾಪಾಡುತ್ತೆ. ಅದರಿಂದ ನಿಮಗೆ ಏನೇ ಹೇಳಕ್ ಇಷ್ಟಪಡೋದಂದ್ರೆ, ನಮ್ಮದು ಲಾಸ್ ಆದರೂ ಪರವಾಗಿಲ್ಲ. ಇವತ್ತು ಸಾರಿಗೆ ನೌಕರರಿಗೆ ಮೂವತ್ತು ತಿಂಗಳು ಅರಿಯರ್ಸ್ ಕೊಡಬೇಕು, ಕೊಟ್ಟಿಲ್ಲ. ಪಿ ಎಫ್ ದುಡ್ಡು ಕೊಡಬೇಕು, ಕೊಟ್ಟಿಲ್ಲ. ಯಾವುದು ಸರಿಯಾದ ರೀತಿಯಲ್ಲಿ ವ್ಯವಸ್ಥೆಗಳನ್ನು ಮಾಡ್ತಾ ಇಲ್ಲ. ನೀವು ಈ ಚುನಾವಣೆ ಪ್ರಣಾಳಿಕೆಯಲ್ಲಿ ಮತ್ತೆ ಸಮಾನ ವೇತನ ಕೊಡ್ತೀನಿ ಅಂತ ಹೇಳಿದ್ರೆ ಅದನ್ನೂ ಕೊಟ್ಟಿಲ್ಲ, ಕೊಡ್ತಾನಿಲ್ಲ, ಕೊಡೋಕ್ಕೂ ಆಗ್ತಾ ಇಲ್ಲ. ಪ್ರತಿದಿನ ಮುಂದ್ಕಂಡು ಮುಂದ್ಕಂಡು ಬರ್ತಾ ಇದ್ದೀರಾ. ಮತ್ತೆ ಇಲ್ಲಿ ನೂರ ಇಪ್ಪತ್ತೆಂಟು ಸಂಘಟನೆಗಳಿವೆ, ಆ ಸಂಘಟನೆಗಳ ಕೈಲಿ ಏನೂ ಮಾಡೋಕ್ಕಾಗ್ತಾ ಇಲ್ಲ. ನಾನು ನಿಮಗೆ ಕೇಳೋದು ಒಂದೇ, ಸಾರಿಗೆ ಮಂತ್ರಿಗಳೇ, ಮುಖ್ಯಮಂತ್ರಿಗಳೇ ಮತ್ತು ಉಪಮುಖ್ಯಮಂತ್ರಿಗಳೇ, ಏನಪ್ಪ ಅಂದ್ರೆ ನನಗೊಂದು ಆರು ತಿಂಗಳು ಈ ಸಾರಿಗೆ ಮಂತ್ರಿ ಸ್ಥಾನ ಕೊಡಿ. ಆರೇ ತಿಂಗಳು, ಜಾಸ್ತಿ ಬೇಡ. ಈ ನಮ್ಮ ಚಾಲಕರ ಏನು ಸಾರಿಗೆ ನೌಕರರ ಸಮಸ್ಯೆಗಳಿದಾವಲ್ಲ, ಕೇವಲ ಆರು ತಿಂಗಳಲ್ಲಿ ಆ ಸಮಸ್ಯೆಗಳನ್ನ ಬಗೆಹರಿಸ್ತೀನಿ. ಆ ಕೆಪಾಸಿಟಿ ನನಗಿದೆ. ಯಾಕಂದ್ರೆ ನನಗೆ ಗೊತ್ತಿದೆ, ನಾನು ನೋಡಿದ್ದೀನಿ, ನೋಡ್ತಾ ಇದ್ದೀವಿ, ಬೇಕಾದಷ್ಟು ಸಮಸ್ಯೆಗಳಿದ್ದಾವೆ, ಗೊತ್ತಾಯ್ತಾ? ಈ ಸಾರಿಗೆ ಇಷ್ಟು ವರ್ಷ ಆದರೂ ಕೂಡ ಈ ಸಮಸ್ಯೆಗಳನ್ನ ಬಗೆಹರಿಸಕ್ಕಾಗ್ತಾ ಇಲ್ಲ. ನಾನು ಮಾತು ಕೊಡ್ತೀನಿ, ಕೇವಲ ಆರು ತಿಂಗಳು ಕೊಡಿ. ಈ ನಿಮ್ಮ ಸಾರಿಗೆ ಮಂತ್ರಿ ಸ್ಥಾನವನ್ನ ನಾನು ಆರು ತಿಂಗಳಲ್ಲಿ ಬಗೆಹರಿಸಿ ಆ ಮಂತ್ರಿ ಖಾತೆಯನ್ನ ಮತ್ತೆ ನಿಮಗೆ ವಾಪಸ್ ಕೊಡ್ತೀನಿ ನಾನು, ಗೊತ್ತಾಯ್ತಾ? ನನಗೆ ಬೇಡ, ನಮಗೆ ಬೇಕಾಗಿಲ್ಲ, ನಾವು ಹೆಂಗೋ ಕೂಲಿ ಮಾಡ್ಕೊಂಡು ಜೀವನ ಮಾಡ್ತೀವಿ, ನಮಗೇನು ಅದೇ ಆಸೆ ಏನಿಲ್ಲ, ಅಧಿಕಾರ ಶಾಶ್ವತವನಲ್ಲ. ಇದೇ ಮುಖ್ಯಮಂತ್ರಿಗಳು ಯಡಿಯೂರಪ್ಪ ಅಧಿಕಾರ ಶಾಶ್ವತ ಅಲ್ಲ ಕಣಪ್ಪ ಅಂತ ಹೇಳಿದ್ರಿ. ಹಂಗಾದ್ರೆ ನೀವು ಮುಖ್ಯಮಂತ್ರಿಗಳು ಶಾಶ್ವತವಾಗಿರ್ತೀರಾ ಅಧಿಕಾರದಲ್ಲಿ? ಇಲ್ಲ ತಾನೇ. ಈ ನಾಳೆ ಹೋಗುತ್ತೋ ನಾಡಿದ್ದು ಹೋಗುತ್ತೋ ಇವತ್ತು ಹೋಗುತ್ತೋ ಗೊತ್ತಿಲ್ಲ, ಗೊತ್ತಾಯ್ತಾ? ಅರ್ಥ ಮಾಡ್ಕೊಳ್ಳಿ.
ಆ ಸಮಸ್ಯೆಗಳನ್ನು ಬಗೆಹರಿಸಿ. ನಿಮ್ದು ಯಾರ್ದು ಮೂರು ಜನದ್ದು ಗಂಟೋಗಲ್ಲ. ಸಾರಿಗೆ ಸಮಸ್ಯೆಗಳ ಈ ನೌಕರರ ಸಮಸ್ಯೆ ಬಗೆಹರಿಸಿದ್ರೆ ನಿಜವಾಗ್ಲೂ ಮೂರು ಜನದ್ದು ಏನು ಗಂಟು ಹೋಗಲ್ಲ. ನಾನು ಕೇಳ್ತಾ ಇದ್ದೀನಲ್ಲ, ಈಗಲೂ ಹೇಳ್ತೀನಿ, ಆ ಸಮಸ್ಯೆ ಬಗೆಹರಿಸೋಕ್ಕಾಗಲಿಲ್ಲ ಅಂದರೆ ನಿಮ್ಮ ಮೂರು ಜನದ್ದು ಮನೆಗಳಲ್ಲಿ ಡ್ರೈವರ್ ಕೆಲಸ ಮಾಡ್ತೀನಿ, ಇಲ್ಲಾಂದ್ರೆ ಬಾತ್ರೂಮ್ ತೊಳೆ ಕೆಲಸ ಮಾಡ್ತೀನಿ. ಮಾಡೋಕ್ಕಾಗಲಿಲ್ಲ ಅಂದರೆ, ನನ್ನ ಕೈಲಿ ಸಮಸ್ಯೆ ಬಗೆಹರ್ಸೋಕ್ಕಾಗಲಿಲ್ಲ ಅಂದರೆ, ಈ ಸಾರಿಗೆ ನೌಕರರ ಸಮಸ್ಯೆ ಬಗೆಹರ್ಸೋಕ್ಕಾಗಲಿಲ್ಲ ಅಂದರೆ ನಿಮ್ಮ ಮೂರು ಜನರಲ್ಲಿ ಮೂರು ಜನರು ಒಂದೊಂದು ತಿಂಗಳು ಡ್ರೈವರ್ ಕೆಲಸ ಮಾಡ್ತೀನಿ, ಬಾತ್ರೂಮ್ ತೊಳೆ ಕೆಲಸ ಮಾಡ್ತೀನಿ. ನಿಮಗೆ ಸಂಬಳ ಕೊಡ್ಬೇಕನ್ಸಿದ್ರೆ ಕೊಡಿ, ಇಲ್ಲಾಂದ್ರೆ ಇಲ್ಲ, ಹೆಂಗ ಜೀವನ ಮಾಡ್ಕೊಂತೀವಿ, ಗೊತ್ತಾಯ್ತಾ? ಅದರಿಂದ ದಯವಿಟ್ಟು ಈ ನಮ್ಮ ಸಾರಿಗೆ ನೌಕರರ ಸಮಸ್ಯೆಗಳನ್ನು ನೀವು ಮೂವತ್ತೆಂಟು ತಿಂಗಳು ಅರಿಯರ್ಸ್ ಕೊಡದೇ ಇದ್ರೂ ಪರವಾಗಿಲ್ಲ ರೀ, ಸಮಾನ ವೇತನ ಕೊಡ್ರಿ, ಚುನಾವಣೆ ನಡೆಸ್ರಿ, ಹೋಗ್ಲಿ. ಇಡೀ ಕರ್ನಾಟಕ ತುಂಬ ಒಂದು ಒಂದೇ ಒಂದು ಸಂಘಟನೆ ಮಾಡಿ. ಆಮೇಲೆ ನಾನು ಈ ನೌಕರರಿಗೆ ಒಂದು ಮಾತು ಕೇಳ್ತೀನಿ, ದಯವಿಟ್ಟು ಸಂಘಟನೆಯ ಮಾತನ್ನು ಕೇಳಕ್ ಹೋಗ್ಬೇಡಿ. ಸಂಘಟನೆಯವರ ಮಾತು ಕೇಳಿದ್ರೆ ನೀವು ಹಾಳಾಗಿ ಹೋಗ್ತೀರಿ ಹೊರತು ಸಂಘಟನೆಯವರು ಯಾವುದೇ ಕಾರಣಕ್ಕೂ ಹಾಳಾಗುವುದಿಲ್ಲ. ನಿಮ್ಮನ್ನು ಹಾಳು ಮಾಡ್ತಾ ಇದ್ದಾರೆ, ನಿಮ್ಮನ್ನು ಮನೆ ಕಳಿಸ್ತಾ ಇದ್ದಾರೆ, ನಿಮ್ಮನ್ನು ಮನೆ ಕಳಿಸ್ತಾ ಇದ್ದಾರೆ, ಮಜಾ ಮಾಡ್ತಾ ಇದ್ದಾರೆ ಸಂಘಟನೆ ನಾಯಕರ ಮಾತು ಕೇಳ್ಕೊಂಡು ಕೇಳ್ಕೊಂಡು. ಅದರಿಂದ ಇಷ್ಟು ವರ್ಷ ನೋಡಿದಿರಿ, ಇಷ್ಟೊಂದು ನಾಯಕರುಗಳಿದ್ದಾರೆ, ಆ ನೂರಾರು ನಾಯಕರು ಇದ್ರು ಕೂಡ ನಿಮ್ಮ ಸಮಸ್ಯೆ ಬಗೆಹರ್ಸಕ್ಕಾಗ್ತಾ ಇಲ್ಲ. ನೂ ಇಪ್ಪತ್ತೆಂಟು ಸಂಘಟನೆ ಇದ್ರು ನಿಮ್ಮ ಸಮಸ್ಯೆ ಬಗೆಹರ್ಸಕ್ಕಾಗ್ತಾ ಇಲ್ಲ. ಅಂದ್ರೆ ಆ ನಾಯಕರು ಮಾತ್ರ ಚೆನ್ನಾಗಿರ್ತಾರೆ, ಡೀಲ್ ಆಗ್ತಾ ಇದ್ದಾರೆ, ಸರ್ಕಾರಕ್ಕೆ ಸಪೋರ್ಟ್ ಮಾಡ್ಕೊಂಡು ಡೀಲ್ ಆಗ್ತಾ ಇದ್ದಾರೆ. ಅದರಿಂದ ದಯವಿಟ್ಟು ಪ್ರತಿಯೊಬ್ಬ ನೌಕರರು ಹೇಳ್ತಾ ಇದೀನಿ, ಒಗ್ಗಟ್ಟಿಂದ ಒಬ್ಬ ನಾಯಕನ ಹಿಂದೆ ಹೋಗಿ ಹೋರಾಟ ಮಾಡಿದ್ರೆ ಈ ಸಮಸ್ಯೆ ಒಗ್ಗಟ್ಟಾದ್ರೆ ಮಾತ್ರ ಬಗೆಹರುತ್ತೆ. ಇಲ್ಲಾಂದ್ರೆ ಯಾವುದೇ ಕಾರಣಕ್ಕೂ ನಿಮ್ಮ ಸಂಘಟನೆ ನಾಯಕರ ಮಾತುಗಳನ್ನ, ಅವ್ರು ಯಾರೋ ತಾತ ಇವರು, ಅವ್ರ ಹೆಸರು ತಾತನ ಹೆಸರು ಎಷ್ಟು ದಿನ ಆಯ್ತು, ಅನಂತ್ ಸುಬ್ರಾವ್ ತಾತ ರಾಜೀನಾಮೆ ಕೊಟ್ಟು ಮನೆಗಿರಪ್ಪ ಸಾಕು, ಯಾರು ಯುವಕರಿಗೆ ಅವಕಾಶ ಕೊಡಪ್ಪ ಹೋಗ್ಲಿ, ಚುನಾವಣೆ ನಡೆಸಂತಾನು ಹೇಳುವ ಮರೆ ಒಂದ್ಸತಿನಾದ್ರೂ. ಇನ್ನು ಎಷ್ಟು ವರ್ಷ ಅಂತ ಮೂವತ್ತು ವರ್ಷ ಆಯ್ತು, ಬೇರೆಯವ್ರಿಗೆ ಅವಕಾಶ ಮಾಡಿಕೊಡು. ಇನ್ನು ಎಷ್ಟು ವರ್ಷ ಅಂತ ಆ ಸ್ಥಾನದಲ್ಲಿ ಇರ್ತೀರ ಮರೆಯ, ಸಾಕು ಪಾಪ. ಇಷ್ಟು ವರ್ಷ ಆದ್ರೂ ಕೂಡ ನಾವು ಸಮಸ್ಯೆ ಬಗೆಹರ್ಸಕ್ಕಾಗ್ಲಿಲ್ಲ. ನಾನು ಚಾಲೆಂಜ್ ಮಾಡ್ತಾ ಇದ್ದೀನಿ, ಬಗೆಹರಿಸ್ತೀನಿ ನೋಡು. ಸಾರಿಗೆ ಮಂತ್ರಿ ಸ್ಥಾನ ಕೊಟ್ಟರೆ ಹಂಡ್ರೆಡ್ ಪರ್ಸೆಂಟ್ ಬಗೆಹರಿಸ್ತೀನಿ. ಬಗೆಹರ್ಸಕ್ಕಾಗಿಲ್ವಾ ನಿಮ್ಮ ಮೂರು ಜನದ ಮನೇಲಿ ಬಾತ್ರೂಮ್ ತೊಳೆಯೋ ಕೆಲಸ ಮಾಡ್ತೀನಿ, ಡ್ರೈವರ್ ಕೆಲಸ ಮಾಡ್ತೀನಿ. ಆಯ್ಕೆ ಮಾಡ್ಕೊಳ್ಳಿ, ಯಾವ್ದು ಬೇಕು ನಿಮಗೆ? ಸಮಸ್ಯೆ ಬಗೆಹರಿಸ್ಬೇಕಾ ಇಲ್ಲ ಸಮಸ್ಯೆ ಹಿಂಗೆ ಇರಬೇಕಾ? ನಾನು ನೌಕರರ ಪರ ಮಾತಾಡ್ತಾ ಇದ್ದೀನಿ. ಆ ನೋವು ಅದರಿಂದ ನನಗೇನು ಲಾಭ ಇಲ್ಲ, ಆದರೆ ಅವರು ಕರ್ನಾಟಕದವರು, ಕನ್ನಡದವರು, ಎಲ್ಲೆಲ್ಲಿಂದ ಕೇರಳದವ್ರು ಬಂದವರಿಗೆಲ್ಲ ಮನೆ ಕೊಡ್ತಾ ಇದಾರೆ, ಬಾಂಗ್ಲಾದೇಶ ಬಾಂಗ್ಲಾದೇಶದಿಂದ ಬಂದವರಿಗೆಲ್ಲ ಇಲ್ಲಿ ಜಾಗ ಕೊಡ್ತಾ ಇದ್ದೀರಾ, ಮನೆ ಕೊಡ್ತಾ ಇದ್ದೀರಾ, ಆಧಾರ್ ಕಾರ್ಡ್ ಕೊಡ್ತಾ ಇದ್ದೀರಾ, ಎಲ್ಲ ಸವಲತ್ತು ಕೊಡ್ತಾ ಇದ್ದೀರಾ. ನಮ್ಮ ಸಾರಿಗೆ ನೌಕರರಿಗೆ ಯಾಕ್ರಿ ಕೊಡಲ್ಲ? ಕೊಡ್ರಿ, ನಿಮ್ದೇನು ಗಂಟೋಗಲ್ಲ. ನಮಸ್ಕಾರ.